ಗಂಗಕ್ಕ, ನೀನು ಮಂಜವ್ವ ಏನೋ ಬಾಯ್ ಮಾಡಕತ್ತಿದ್ರಲ್ಲ ಹಿತ್ತಲ್ದಾಗ, ಏನೋ ಜೋರ್ ಜೋರ್ ಬೇದಾಡಕತ್ತಿದ್ರಿ, ಯಾಕ ಎದಕ್ ಜಗಳ ಮಾಡಕತ್ತಿದ್ರಿ? ಆ ಮಂಜಿ ಮಾಡು ಕಿತ್ತಬಡಿಕೆ ಕೆಲಸಕ್ಕೆ ಮತ್ತ ಜಗಳ ಮಾಡ್ದ ಇನ್ನೇನ್ ಮಾಡ್ತಾರ ರತ್ನವ? ಆ ಬೆಂಡ್ಲಿನಕಿನ ಆಕಿನ ಹಿಡಿದ್ ನಾಲ್ಕು ಹೊಡಿಬೇಕಿತ್ ನಾನು, ಸುಮ್ನ ಬಿಟ್ಟನಕಿನ. ಅಡ್ಬಿಟ್ಟಿ ಹಿತ್ತಲ್ದಾಗಿನ ಒಂದ್ ಹಿರಿಕೆ ಬಿಡುವಳ ರತ್ನವ. ನಾನು ನನ್ನ ಹಿತ್ಲಕ್ಕ ನಾನು ಬೇಲಿ ಹಾಕೊಂಡನೆ, ಆ ಬೇಲಿ ಹಾರಿ ಬಂದ್ ಹೀರಿಕೆ ಹಾರ್ಕೊಂಡಿರ್ತಾಳ ನೋಡು. ಯಾ ಮಾಯಿಲೆ ಬರ್ತಾಳ ಏನ, ಒಂದ್ ಹೀರಿಕೆ ಇರುದಿಲ್ಲ ನೋಡು ಹಿತ್ತಲ್ದಾಗ. ಮತ್ತಕಿಗೆ ಬೇದಾಡ್ಬಾರ್ದಂತ ನಾ ಹಿತ್ತಲ್ದಾಗ ನಿಂತ್ಕೊಂಡು, ಅಯ್ಯೋ ಬಾಯಿ ಬಂದಂಗ್ ಬೈತಿಯಲ್ಲ, ಹಿತ್ತಲ್ದಾಗ ನಿಂತ್ಕೊಂಡು ನೀನ್ ಒಟ್ಟದವನ್ ಹೀರಿಕಾಯಿ ನಿನ್ ಹಿತ್ಲಕ್ ಬೇಲಿ ಹಾಕೊಂಡಿಲ್ಲ, ಕಾಕೋಬೇಕ್ ನೀನು, ಹಂಗ ಹೆಂಗ್ ಬೈತಿಯಲ್ಲ ಅಂತ ನನಗ. ಅಲ್ಲ, ಆಕೆ ಹರಿದಿದ್ರೆ ಆಕಿ ಹತ್ತತಿ, ಆಕೆ ಹರಿಲಿಲ್ಲ ಅಂದ್ರೆ ಆಕೆ ಯಾಕೆ ಹಚ್ಕೋಬೇಕು? ನಾ ಏನಾರ ಮಾಡ್ತಾನೆ ನಾನು ಹಿತ್ತಲ್ದಾಗ ನಿಂತ್ಕೊಂಡು ಅದಕ್ಕೆ ಬರಬ್ಬರಿ ಹಟಾತಿದ್ನಿ ಆಕಿನ. ಹ್ಮ್ ನನ್ ಕೂಡ ಬಾಯ್ ಮಾಡಕ್ ಬರ್ತಾಳ ಮತ್ತ. ಹೌದು ಗಂಗೋಕ, ಆಕಿ ಮಂಜಿ ಬಾಳ್ ಜಗಳ ಗಂಟೆದಾಳಕಿ. ಅಲ್ಲ, ನಿನ್ ಹಿತ್ತಲ್ದಾನ ಹೀರಿಕಾಯಿ ಯಾಕೆ ಯಾಕೆ ಹರಿಬೇಕು? ಯವ್ವ, ಮಂದಿ ಹಿತ್ತಲ್ದಾಗ ಅದು ಹೆಂಗ ಹರಿತಾರೋ ಏನು ಅಂತನ್ವ. ನಮಗರ ಮಂದಿ ಹಿತ್ತಲ್ದಾಗ ಇನ್ನೇನು ಮುಟ್ಟಕ್ಕಾಗುದಿಲ್ವಾ? ನಾವ್ ಒಬ್ಬರ ಹಿತ್ತಲ್ದಾಗ ಇಂತಾದ್ ಮುಟ್ಟೇನು ಅನ್ನೋದಿಲ್ಲ ನೋಡುವ ಇವ. ಒಟ್ಟ ಏನೇನು ತರದಿಲ್ವಾ ನಾ ಮಂದಿದ್. ಬೇಕಂದ್ರ ಪ್ಯಾಟಿಗೆ ಹೋಗ್ತರ್ತನ್ಯ, ಪ್ಯಾಟ್ಯಾಗಿ ನೀವ ರಗೂಡಿರ್ತಾವು, ಎಲ್ಲ ಕೈಪಲ್ಲೆ ಸಿಗ್ತಾವು. ಮಂದಿ ಪಾಪ ತಮಗೂ ಬೇಕಂತ ಹಚ್ಕೊಂಡಿರ್ತಾರವ ಅವ್ರು, ಅವ್ನ ಯಾಕೆ ಕದಿಬೇಕು, ಹೌದಿಲ್ಲೋ? ಅಲ್ಲೇ ದಾಟಿ ಬಂದ್ರು ಮುಂದೆ ಇರ್ತಾವ, ಏನ್ ಬೇಕಾದಿರ್ಲಿ ಕೈಪಲ್ಲೆ ಒಟ್ಟ ಮುಟ್ಟಾಕ್ ಹೋಗುದಿಲ್ಲ ನಾನು. ಎದಕ್ ಬೇಕು ಗಂಗೋಕ, ಹೌದಿಲ್ಲ? ಪಾಪ ಅವ್ರಿಗೆ ಬೇಕಂತ ಅವ್ರು ಬೆಳೆಸ್ಕೊಂಡಿರ್ತಾರ, ನಮಗೂ ಬೇಕಂದ್ರ ನಮ್ಮ ಹಿತ್ತಲ್ದಾಗ ನಾವು ಬೆಳೆಸ್ಕೋಬೇಕು. ಇನ್ನೊಬ್ರು ಬೆಳೆಸಿದ್ದನ್ನ ಯಾಕೆ ಕಿತ್ಕೊಂಡು ಹೋಗ್ಬೇಕು ಆ ಕಳ್ತನ ಮಾಡಿ? ಅದಕ್ಕ ಒಟ್ಟ ಮುಟ್ಟಾಕಂದ್ರ ಹೋಗುದಿಲ್ವಾ ನಾನು. ಒಟ್ಟ ಇಂಥ ಕಳ್ತನ ಅದು ಮಾಡುದು ನನಗೆ ಗೊತ್ತೇ ಇಲ್ಲ ನೋಡುವ ಇವ. ಅದ್ ಹೆಂಗ ಕಳ್ತನ ಮಾಡ್ತಾರೋ ಏನ್ ತಾನು ಅಂತೀನಿ. ಅದನ್ನ ತಿನ್ನಾಕರ ಹೆಂಗ್ ಮನಸ್ ಬರ್ತಿದ್ದೆ ಇವ ಅವ್ರಿಗೆ? ಯವ್ವ, ಒಂದೊಂದು ಮಿಕ್ಕಿ ನಿಂತಿರ್ತಾವ ಇವ, ಏನು ಮಾಡಾಕ್ ಬರುದಿಲ್ಲ. ಎಟ್ ಹೇಳರು ಒಟ್ಟ ನಾಯಿ ಬಲ್ ಡೊಂಕ್ ಅಂತಾರಲ್ಲ ಹಂಗ ನೋಡು. ಹಿತ್ತಲ್ದಾಗ ಕಾದ ಕಾದ ಸಾಕಾಗಿ ಹೋಗತ್ ನೋಡು. ನಮ್ಮ ಮನ್ಯಾಗಿದ್ದಾಗ ಕಾಯ್ತೀನಿ ಇವ, ನಮ್ಮ ಮನ್ಯಾಗಿಲ್ದಾಗ ಇಂಥ ಕೆಲಸ ಮಾಡ್ತಾರ ನೋಡು ಬೆಂಡ್ಲ್ಯಾರ. ನಿನ್ ಸುಸ್ತಾರು ನೋಡ್ಕೊಂತ ಇರ್ಬೇಕು, ಯಾಕ ಅವ್ರು ನೋಡ್ಕೊಂತ ಇರುದಿಲ್ಲನ? ಅಂತದೇನ್ ಮಾಡ್ತಿರ್ತಾರ ಇವ? ಒಂದಿಟ್ಟು ಹಿತ್ಲ ಮುಚ್ಚಿ ನೋಡ್ಕೊಂತ ಇರ್ಬೇಕು, ಹಿತ್ತಲ್ದಾಗ ಯಾರು ಬರ್ತಾರೋ ಹೋಗ್ತಾರೋ ಅನ್ನೋದು ಎಲ್ಲ ಅವ್ರದ ಇರ್ತೈತಿ. ಅಯ್ಯೋ ಅಯ್ಯೋ, ಅದೆಂತ ಕೆಲಸ ಮಾಡ್ತಾರಂತ ನಾನು. ಅಯ್ಯಯ್ಯ, ಅವ್ರ ಕೆಲಸ ಕೆಲಸ ಮಾಡಿ ಮಾಡಿ ಬಕ್ ಬರ್ಲೆ ಬೀಳ್ತಾವಂತೀನ. ಏನೇನು ಮಾಡೋದಿಲ್ಲ ಇವ. ಒಂದು ಹೊರೆ ನೆಟ್ಟಗೆ ಬರುದಿಲ್ಲ, ಎರಡು ಹಂತಾವ ಅದವು. ಒಂದು ಟಿವಿ ಹತ್ಕೊಂಡ್ ಕುಂದಿರ್ತತೆ, ಇನ್ನೊಂದು ಫೋನ್ ತಿಕ್ಕೊಂತ ಕುಂದಿರ್ತತಿ. ಅದ ಅವ್ರ ಕೆಲಸ. ನಾ ಮನ್ಯಾಗ ಇರ್ಲಿಕ್ಕನ ಅವ್ರಿಗೆ ಫುಲ್ ಸ್ವಾತಂತ್ರ್ಯ ನೋಡು. ಹ್ಮ್ ಹೇಳಾಕಿರುದಿಲ್ಲ ನಮ್ಮತ್ತ, ಅವ್ರು ತಿಳಿದಿದ್ದ ಮಾಡ್ತಾವ್. ಹಿತ್ಲ ಮುಚ್ಚಿ ಅವೆಲ್ಲ ನೋಡ್ಬೇಕು ಬಿಡ ಯವ್ವ. ನಾ ಎಲ್ಲಾರ ಹೋಗುದನ್ನ ಕಾಕೊಂತ ಇದ್ದು ಬೆಂಡ್ಲ್ಯಾರ ಆಜು ಬಾಜುದಾರ ಹಿಂಗ್ ಮಾಡ್ತಾರ ನೋಡು. ಹಿತ್ತಲ್ದಾಗ ಒಂದ್ ಹೀರಿಕಾಯಿ ಬಿಟ್ಟಿಲ್ಲ, ಎಂತ ಚಂದ ಬೆಳಿ ಬೆಳೆಸಿದ್ನಿ ನಾನ ಪಲ್ಯ ಮಾಡಿಲ್ಲ, ಒಮ್ಮೆ ಹರಿದು ಹರ್ಕೊಂಡು ಹೋಗ್ಯಾರ ನೋಡು ಬೆಂಡ್ಲ್ಯಾರ. ಯಾವೇ ಕರ್ಕೊಂಡು ಹೋಗ್ಯಾಳ ಅವ್ರ ಕೈ ಸೇದ್ಲಿ. ಅಯ್ಯ, ಇನ್ಯಾರು ಮಾಡಿರ್ತಾರ ಗಂಗವ್ಕ? ಆಕೆ ಮಂಜು ಮಾಡಿರ್ತಾಳ, ಬಾಜು ಕದಾಳಲ್ಲ. ಅಲ್ಲ, ನಿಮ್ ಹಿತ್ತಲ್ದಾಗ ಆಜು ಬಾಜುದಾರನ್ ಬಿಟ್ರ ಯಾರ್ ಬರಾಕತ್ ಹೇಳು? ಅದ್ರಾಗ ನೀ ಬೇರೆ ಬೇಲಿ ಒಂದ್ ಹಾಕಿ ಆಕಿನ ಮಾಡಿರ್ತಾಳ. ನೀನು ಹೋಗುದು ಎಲ್ಲಾರ ನೋಡ್ಕೊಂತ ಇದ್ದು ಹರ್ಕೊಂಡ್ ಹೋಗಿರ್ತಾಳ. ಹರ್ಕೊಂಡ್ ಅಲ್ಲೇ ಪುಟಕ್ನ ಒಳಗ್ ಹೋದ್ಲಂದ್ರ ಅದೇನ್ ಕಾಣ್ತತ ನಿನಗ? ಆಕಿದ ಇದು ಕೆಲಸ. ಹೂನ ರತ್ನವ, ನನಗೂ ಗೊತ್ತೈತ್ ಆಕಿದ ಅಂತೇಳಿ. ಆದ್ರ ಬಿಡಾಡಿ ಸಿಗವಳ್ ನನ್ ಕೈಯಾಗ, ಬಿಡುದಿಲ್ಲ ನಾನು. ಒಂದಲ್ಲ ಒಂದಿನ ಆಕಿನ ಮತ್ತೆ ಹಿಡಿದು ಮಾಡ್ತೇನೆ ಆಕಿನ. ಹ್ಮ್, ಕದಿ ಮುಂದೆ ಹಿಡಿತೇನೆ, ಹಿಡಿದು ಮತ್ತೆ ಚಾಪ್ ಚಪ್ಪಲೆ ಹೊಡಿತೇನೆ ಆಕಿನ ಬಿಡಾಡಿನ. ಹ್ಮ್ ಹಂಗ ಮಾಡ, ನೋಡ್ಕೊಂತ ಇದ್ದ ಕದಿ ಮುಂದೆ ಹಿಡ್ದ ಜಾಡಸಕಿನ. ಅಂದಂಗ ಯವ್ವ, ಮತ್ತೆ ನಾ ಹಿಂಗೆ ಹೇಳ್ತೇನೆ ನೀ ತಪ್ಪು ತಿಳ್ಕೊಬೇಡ. ಆಕಿ ನಿಮ್ಮ ಮನೆಗೆ ಎದಕ್ ಬರ್ತಾ ಅಂದ್ರ, ನಿನ್ ದೊಡ್ಡ ಸೊಸಿ ಅದಾಳಲ್ಲ ಆಕಿ ಬಾಳ ಹ್ಮ್ ಆಕಿ ಕೂಡ ನೋಡಿ ಆಗಿದ್ರು ಕಚ್ಚು ಕುಚ್ಚು ಕಚ್ಚು ಕುಚ್ಚು ಏನಾರ ಮಾತಾಡ್ತಿರ್ತಾರ. ನಾ ನಿಮ್ಮ ಮನೆ ಮುಂದೆ ಹಾದ್ ಬರ್ತಿರ್ತಾನಲ್ಲ, ನೀ ಅವ್ರ ಹೊಲಕ್ಕದು ಹೋದಾಗ ಹ್ಮ್ ಕಟ್ಟಿ ಮೇಲೆ ಕುಂತು ಮಾತಾಡ್ತಿರ್ತಾರ. ನಿನ್ ದೊಡ್ಡ ಸೊಸಿ ಮತ್ತೆ ಆಕಿ ಕೂಡ್ ಕೂಡ್ಕೊಂಡು ಹ್ಮ್, ಹಿಂಗೆಲ್ಲ ಮಾಡ್ತಾಳ ನೋಡಕಿ.
ನೀ ಮನ್ಯಾಗ ಇಲ್ಲಿಕ ಮಂಜಿ ಬಂದ ಬಿಡ್ತಾಳ ನಿಮ್ಮ ಮನೆಗೆ. ಹ್ಞೂ ನಿಮ್ಮ ಮನ್ಯಾಗ ಇಲ್ದಾಗ ನೋಡೇನ್ ನನಕಿನ ನಿನ್ ಕಟ್ಟಿ ಮೇಲೆ ಕುಂದ್ರುದು, ಚಾ ಕುಡಿದು, ಒಳಗ್ ಕುಂದ್ರುದು, ಏನ ಮಾತಾಡ್ತಿರ್ತಾರ ಒಟ್ಟು ಮಂದಿ ಕೇಳಿಸ್ಲಂಗ. ಮನ್ನಿ ನಾನು ನಿನ್ ಹುಡ್ಕೊಂಡ್ ಬಂದಿದ್ವಿ ನಿಮ್ಮ ಮನೆಗೆ, ಹಂಗ ಕುಂತ್ರ ತಡಿ ಗಂಗಕ್ಕನಂತೆ ಅಂತ ಹೇಳಿ ಬಂದಾಗ ಚಾ ಇದು ಅಡಿಗೆ ಮನ್ಯಾಗ ಕುತ್ಕೊಂಡು ಚಾ ಕುಡಿಯಾಕತ್ತಿದ್ರು ಇಬ್ರು. ಏನೋ ಮಾತಾಡಕತ್ತಿದ್ರು ಕದ್ಲೆ. ನಾ ಬಂದ್ಬಿಟ್ಲೆ ಹ್ಮ್ ನಿಲ್ಲಿಸ್ಬಿಟ್ರು ನೋಡು. ಹಂಗ ಅಯ್ಯ ಈ ಕುಂತಿದ್ದಿ ನೋಡು ಹಂಗ ಅಂತ ಹೇಳಿ ಎದ್ದು ಹೋಗೇ ಬಿಟ್ಲಾಕಿ. ಮತ್ ನಾ ಬಂದ್ ನಿನ್ ಮುಂದೆ ಹೇಳ್ಗಿಡೇನಂತ ಹೇಳಿ ಹ್ಞೂ ಹಂಗ ಮಾಡ್ತಾಳ. ಹೌದಾ? ಅಲ್ಲ ನಂಗೆ ಗೊತ್ತಿತ್ತು ಬಿಡು, ನನ್ ದೊಡ್ಡ ಸೊಸಿ ಕಲಿಸ್ತಾಳಕ್ಕೆ ಅಂತೇಳಿ. ಆದ್ರ ಮನಿಗೆ ಬರ್ತಾಳ ಅನ್ನೋದು ನಂಗೆ ಗೊತ್ತಿದ್ದಿದ್ದಿಲ್ಲ. ನೋಡಕಿನ್ ಬೆಂಡ್ಲಿನ ನಾ ಇದ್ದಾಗ ಅಯ್ಯತ್ತಾಗ ಹೊಳ್ಳಿ ನೋಡ್ದಲ್ಲ ಅಂತಾಳ. ನಾ ಇಲ್ಲದಾಗ ಬಂದ್ ಬಂದ್ ಅಡ್ಗೆ ಮನ್ಯಾಗ ಕುಂದಿರ್ತಾಳನ. ಮಾಡ್ತೇನೆ ತಡಿ, ಮೊದ್ಲ ನನ್ನ ಸೊಸಿ ನನ್ನ ಸೊಸಿನ್ ಮಾಡ್ತೇನೆ. ತಟ್ಲಿ ತಗೊಂಡ್ ಹೊಡದ್ನಿ ಅಂದ್ರ ಗೊತ್ತಾಕತಿ ಮಂದಿ ಕರ್ಕೊಂಡ್ ಕುಂದರ್ಬಾರ್ದು ಅನ್ನೋದು. ಬಿಡಾಡ್ಯಾರು ಕಲಿಸ್ತಾಳಿಕಿ ಮಂಜಿ ನನಗೆ ಗೊತ್ತೈತೆ. ಆಕಿ ಕಲಿಸೋದಕ್ಕೆ ಈ ಬೆಂಡ್ಲಿ ಕಲ್ಕೊಂಡು ಕುಣದಾಡ್ತಾಳ ಮನ್ಯಾಗ. ಮಾಡ್ತಾನೆ ಮಾಡ್ತಾನಿ, ನನ್ನ ಮಗನ್ ಮುಂದೆ ಹೇಳಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾನಿ. ಒಂದ್ ವ್ಯವಸ್ಥೆ ಮಾಡ್ಲಿಲ್ಲ ಅಂದ್ರೆ ಸರಿ ಹೋಗುದಿಲ್ಲ ಇದು. ಈ ಮಂಜಿ ಇಷ್ಟೆಲ್ಲ ಮಾಡಕತ್ತಾಳನ ಕೇಳ್ತಂತ ತಡಿಯಾಕಿನ್ ಬುಬ್ನಿನ, ಯಾಕ ಬುಬ್ನಿ ಹೆಂಗೈತೆ ನಿನಗೆ ಮೈಗೆ ಅಂತ ಹೇಳಿ ತಟ್ಲಿನ ತಗೊಂಡ್ ನಿಂದಿರ್ತಾನಕಿ. ಅಂದ್ರ ಸರಿ ಹೊಕ್ಕತ್ತಿದ್, ಅಂದ್ರ ಒಂದ್ ಲೆಕ್ಕಕ್ಕೆ ಬರ್ತತಿದ್. ಆ ಆಕಿನಕಿನ ಬಿಡುದಿಲ್ಲಕಿನ್ ಮಂಜಿನಕಿನ. ಅಯ್ಯೋ ಇವಾಗ ಗಂಗೋಕ್ಕ ಮತ್ ನನ್ನ ಹೆಸರು ಹೇಳ್ಗಿಳಿವ ಹಿಂಗ್ ರತ್ನ ಹೇಳಿಳ ಅಂತೇಳಿ ನಾ ಏನ ನಿನ್ ಮುಂದಂತ ಅನ್ನಿವ ಹ್ಞೂ ಹಿಂಗ್ ಮಾಡಕತ್ತಾರ ನಿನ್ ಮನ್ಯಾಗ ಅಂತೇಳಿ. ಮತ್ ನೀ ನನ್ನ ಹೆಸರು ಅನ್ನಕೋಬೇಡವಾ ಇವ. ಮೊದ್ಲ ನೋಡಿಲಕಿನ್ ಮಂಜಿನ ಎಟ್ ಇದು ದಾಳಕಿ ಜಗಳ ಗಂಟಿ ಇವ ಜಗಳಕ್ಕೆ ಬರ್ತತೆ ಇವ ಅದ್ ಮನಿಗೆ. ಮತ್ ನನ್ ಗಂಡು ಗೊತ್ತಾತಂದ್ರ ನೀ ಏನ್ ಮಂದಿ ಚಾಡ ಆಡ್ಕೊಂತ ಹೊಕ್ಕೇನ ಚನ್ಮಟ ನಡಿ ಹೊಲಕ್ ಅಂತ ಹೇಳಿ ಯವ್ವ ನನಗ್ ಬಾರ್ಕೊಂಡ್ ತಗೊಂಡ್ ನಿಂದಿರ್ತಾನ. ಅದಕ್ಕೆ ಯವ್ವ ಗಂಗೋಕ್ಕ ಹೇಳಾಕೋಬೇಡ ನನ್ನ ಹೆಸರು. ಅಯ್ಯಯ್ಯ ನೀ ಯಾಕೆ ಹೆದರ್ತೀಯ ರತ್ನವ? ಆಕಿನ್ ಹುಲಿಯ ಕಡ್ಡೆ ಆಕೇನ್ ಮಾಡ್ತಾಳ ಬೆಂಡ್ಲಿ? ಆ ಏಕ ನೀ ಏನ್ ಸುಳ್ಳು ಹೇಳಾಕತ್ತೇನ? ಇದ್ದಿದ್ದ ಹೇಳಾಕತ್ತಿಲ್ಲ ನೀ ಯಾಕೆ ಹೆದರ್ತಿ ಬಿಡ. ಅಯ್ಯ ನಾ ಯಾಕೆ ಹೆದರ್ಲೇವ? ಆಕಿಗೆ ಯಾಕೆ ಹೆದರ್ತಾಳ? ಹ್ಞೂ ಆಕೇನ್ ಮಾಡ್ತಾಳ ನನ್ನ? ಇಲ್ವಾ ನಾ ಯಾರಿಗೆ ಹೆದರ್ಲ? ಹ್ಞೂ ಇದ್ದಿದ್ದ ಹೇಳೇನ್ ನಾನು. ಇವ ಆದ್ರೂ ಎದಕ್ ಬೇಕು ಜಗಳ? ಮತ್ ನನ್ ಗಂಡ ಹೇಳಂದ್ರ ನನ್ ಗಂಡ ನನ್ ಕೂಡ ಹುಯ್ ಅಂದಿಂದಿರ್ತತೇವ, ಅದಕ್ಕೆ ಸುಳ ಗಂಡ ಇಂತಿ ಜಗಳ ಎದಕ್ ಅಂತ ಹೇಳಿ ಅದಕ್ಕೆ ಅಂದಿದ್ ನಾನು. ನನ್ನ ಹೆಸರು ಅನ್ನಕೋಬೇಡ, ಹಂಗ ಗೊತ್ತಾತ್ ನನಗ ಗಾಳಿ ಸುದ್ದಿ ಬಂತು ಅಂತ ಹೇಳಿ ತೆಗಿ ಜಗಳ. ನನ್ನ ಹೆಸರು ಮಾತ್ರ ಅನ್ನಕೋಬೇಡ ಯವ್ವ. ಆತ್ ಬಿಡ ರತ್ನವ, ನಿನ್ನ ಹೆಸರೇನು ಅನ್ನೋದಿಲ್ಲ. ಆದ್ರೂ ಆಕಿನ್ ಬಿಡುದಿಲ್ಲ. ಒಂದಿನ ಓನ್ಯಾಗ ನಿಂದ್ರಿಸಿ ಮತ್ತೆ ಆಕಿನ್ ಚಪ್ ಚಪ್ಪಲೆ ಹೊಡೆದ ಆಕೆ ಬುದ್ಧಿ ಕಲಿಸ್ತಾನಕಿನ ಬಿಡುದಿಲ್ಲ ಆಕಿನ್ ಮಂಜಿನ. ಮತ್ತ ಬಿಟ್ರ ನಾ ಮಗಳ ಅಲ್ಲ. ಮತ್ತ ನನ್ನ ಸಸ್ತರಿಗೆ ಕಲಿಸಿ ನನ್ನ ಮನ್ಯಾಗ ಮೂರ್ ಮನಿ ಮಾಡ್ಬೇಕಂತ ಮಾಡ್ಯಾಳು ಬೆಂಡ್ಲಿಕ್ಕೆ. ಆಕಿನ ಆಕಿನ್ ನೋಡಕಿನ ಒಂದು ಗತಿ ಕಾಣಿಸೇ ಬಿಡ್ತಾನಕಿನ. ಆ ತಗೋರತ್ನವ ಹೊರ ಐತ್ ಮನ್ಯಾಗ ನೋಡ್ತಾನೆ ಏನ್ ಮಾಡಕತ್ತಾವ ನನ್ನ ಬೆಂಡ್ಲಿ ಸೊಸ್ತ್ಯಾರ ಅಂತ ಹೇಳಿ. ಇವ ಅವಕರ ಸಾಕಾಗಿ ಹೋಗೈತವ ನನಗ ಆ ಸೊಸ್ತ್ಯಾರನ್ನ ಮಾಡಿದಾಗಿಂದ ನೆಮ್ಮದಿ ಅನ್ನೋದ ಇಲ್ಲಾಗಿ ಬಿಟ್ಟತೆ ಜೀವಕ್ಕ. ಇವ ಅವಕ್ಕೆಲ್ಲ ನಾನು ಹೇಳ್ಬೇಕು, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತೇಳಿ. ನಾ ಕಣ್ಣು ಮುಂದೆ ಇರ್ಲಿಕ್ಕೆ ಸಾಕು ಕುಂತ ಬಿಡ್ತಾವ ಕೆಲಸ ಎಲ್ಲ ಹಂಗ ಬಿಟ್ಟು. ಏನ್ ಕೆಲಸ ಕಲ್ತಾವ, ಏನು ಅವ್ರ ಅವುಗಳು ಏನು ಕಲಿಸ್ಯಾರ ಏನು ಯಾರಿಗ್ ಗೊತ್ತ ಇವ. ಸಾಕಾಗಿ ಹೋಗೈತಿ. ಇಟ್ಟು ದಿನ ಅತ್ತಿ ಉರ್ಸ್ಕೊಂಡ್ಲ, ಈಗ ಸೊಸ್ತ್ಯಾರ ಕೈಯಾಗ ಉರ್ಸ್ಕೊಳ್ಳೋದಾಗೈತಿ ನೋಡ್. ನಾನು ಏನು ಮಾಡಕ್ಕಾಗುಲ್ಲ ಕೇಳ್ಕೊಂಬಂದಿದ್ದು. ಆ ತಗೋರಿವ ಹೊಕ್ಕನಿ. ನನ್ನ ಗಂಡಗ ರೊಟ್ಟಿ ತಗೊಂಡ್ ಹೋಗ್ಬೇಕ ಇವ ಹೊಲಕ್ಕೆ. ಈಗ ಹನ್ನೆರಡು ಗಂಟೆ ಆತಂದ್ರ ಹೊಟ್ಟೆ ಹಸ್ತೈತಿ ಹೊಟ್ಟೆ ಹಸ್ತೈತಿ ಅಂತ ಫೋನ್ ಮಾಡಕ್ ಚಾಲು ಮಾಡ್ತತಿ. ಹ್ಮ್ ನನ್ನ ಸಸ್ತ್ಯಾರ ಇವು ಇವ ಹೊತ್ತಲಾದಾಟಿ ಹೊರಗೆ ಹೋಗಕ್ ಕೊಲ್ಲಂತವ್. ಇನ್ನು ಹೊಲಕ್ಕೂ ರೊಟ್ಟಿ ಗಂಟೆ ಯಾವಾಗ ಕೊಟ್ಟು ಬರ್ಬೇಕು ನಾನು? ಇನ್ನು ಲಕ್ಷ್ಮ ಅಂತ ಹೇಳಿ ಅಷ್ಟು ದೂರ ನಡ್ಕೊಂಡು ಹೋಗಿ ಕೊಟ್ಟು ಬರ್ಬೇಕು. ಹೊಕ್ಕಂತ ತಗೋರಿವ, ಕೆಲಸ ಐತಿ. ಹಿಂದಾಗಡೆ ಬಾರದತ್ ನಾವು ಮನಿ ಕಡೆ. ಅದು ಮೊನ್ನೆ ನನ್ನ ಮಗಳ ಮನೆಗೆ ಹೋಗಿದ್ನೆ. ಅವಾಗ ಒಂದೆರಡು ಚಕಲಿ ಹ್ಮ್ ಅವಲಕ್ಕಿ ಎಲ್ಲ ಮಾಡಿಸ್ಕೊಂಡು ಹೋಗಿದ್ನಿ ನನ್ನ ಸೊಸ್ತ್ಯಾರ ಕಡೆ. ನಾನು ಮಾಡಿದ್ನಿ. ಸೊಸ್ತ್ಯಾರ ಏನ್ ಮಾಡ್ತಾ ಬಿಡ ಇವ, ನಾನು ಮಾಡಿದ್ನಿ ಎಲ್ಲ. ಒಂದ್ ಏಟು ಹಿಡಿದು ಅವು ಹ್ಞೂ ಅಟ್ಟ ಹ್ಞೂ ಬಾಂಗಾರ ಹಿಂದಾಗಡೆ ನೋಡಂತೆ ಹಾಕಿ ಕೊಡ್ತೇನೆ ಚಕಲಿ ಹೆಂಗ್ ಮಾಡೇನಂತ ಹೇಳುಂತೆ ಬಾಂಗಾರ. ಹ್ಞೂ ಗಂಗಕ್ಕ ಬರ್ತಾನಂತ ತಗೋ ಹಿಂದಾಗಡೆ ಒಂದ್ ಈಟ್ ಕೆಲಸ ಐತೆ ಒಂಚೂರು ಮುಗಿಸ್ಕೊಂಡು ಬರ್ತಾನಂತ ನಿಮ್ಮ ಮನೆ ಕಡೆನ.
ಇವ ಪುಣ್ಯ, ಈಕಿ ಹಿತ್ತಲ್ದಾಗ ನೀನ್ ಹೀರಿಕಾಯಿ ಕದ್ದಿದ್ ನಾವು ಅಂತೇಳಿ ಈಕಿ ಗೊತ್ತಾಗಿಲ್ಲ. ಹ್ಞೂ ಉಳ್ಕೊಂಡ್ವಿ ನಾವು. ಗೊತ್ತಾಗಿದ್ರೆ ಈಗ ಬಿಡ್ತಿದ್ಲ. ಯವ್ವ ಈಕಿ ಬಾಯಿಗೇನು ಹತ್ತಾನ, ಏನ್ ಬೇಗಳ ಬೈತಾಳು ಏನ್ ತಾನ ಉಯ್ ಅಂತ ನಿಂದಿರ್ತಿದ್ಲು ಮಾನ ಮರ್ಯಾದೆ ತಕ್ಕೊಂತ. ಗೊತ್ತಾಗಿಲ್ಲಲ್ಲ, ಅಟ್ಟ ಸಾಕು. ಆ ಮಂಜಿನ ಕದ್ದಾಳ ಅನ್ಕೊಂಡಾಳಿಕಿ. ಆಕಿ ಕೂಡ ಜಗಳಕ್ಕೆ ಹೋಗಿ ಅನ್ನಕತ್ತಿದ್ಲು. ಹ್ಮ್ ಚಲೋ ಆತ. ಆಕಿ ಕೂಡ ಜಗಳ ಮಾಡ್ಲಿ ಆ ಮಂಜಿ ಕೂಡ. ಆ ಜಗಳ ಗಂಟಿ ಮಂಜಿಗೆ ಆಗ್ಬೇಕಾಗಿ ಹಂಗ ಆಕಿ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕ್ಬೇಕು. ಬಿಡಾಡಿ ಎಟ್ಟು ಸೊಕ್ಕೈತಂದ್ರಿ ಈಕಿಗೆ. ಮನಿ ಬಸ್ನ್ಯಾಗ ಬರ್ಬೇಕಾದ್ರ ಕುಂತಾ ಸೀಟ್ನ್ಯಾಗ ಇಬ್ರು ಸೀ ಇಬ್ರು ಕುಂತಾರು. ಒಂಚೂರು ಮುಂದ್ ಸರಿ ನಂಗೆ ಸೀಟ್ ಸಿಕ್ಕಿಲ್ಲ, ಒಂದ್ ಈಟ್ ಜಾಗ ಬಿಡಂದ್ರೆ ಅಯ್ಯ ಇಬ್ರದ ಸೀಟ್ ಆಯ್ದು ಆಗುದಿಲ್ಲ, ಗಾವ್ ಆಗುದಿಲ್ಲ, ಅದ್ ಯಾರ ಹಿಂದೆ ಹೇಳ್ತಾರ ಹೋಗ್ ಅಂತ ಊರ್ ಬಿಡಾಡಿ. ಹ್ಮ್ ಹಂಗ ಆಗ್ಬೇಕು ಆಕಿಗೆ. ಏನ್ ವಾರತ್ನವ ಕಟ್ಟಿ ಕುಂತಲ್ಲ, ಕೆಲಸದಾಗಿತ್ತನ? ಅಯ್ಯ ಮಂಜಕ್ಕ ಬಾರ ಮಂಜಕ್ಕ ಕುಂದ್ರ ಬಾ. ಯವ ಎಲ್ಲಕತ್ ಬಿಡ ಯವ, ಇನ್ನ ಐತೆ. ನಾನು ಹಂಗ ಕುಂತ್ನಿ ಬ್ಯಾಸರಾಗಿತ್ತ ಅದಕ್ಕ ಕುಂತನಿ, ಬಾ ಕುಂದ್ರ ಬಾ. ಈಗರ ನೆನ್ಸತ್ ನೋಡ ಮಂಜಕ್ಕ, ನೀನು ನೂರು ವರ್ಷ ಆಯಸ್ ನೋಡುವ ನೀನು ನೇನದಾರ್ ಮಣದಾಗ ಅಂದಂಗ ಬಂದ ಬಿಟ್ಟಿ. ನನ್ ನೆನ್ಸ್ಕೊಂಡೆ ರತ್ನವ ಯಾಕಯ್ಯವ ಅಂದಂಗ ಇಲ್ಲೇ ಆ ಗಂಗಿ ಕುಂತಿದ್ಲನ ನೋಡ್ದಂಗ ಆತ್ವ ಎದ್ ಹೋದ್ಲಲ್ಲ ಈಗ, ಅದಕ್ಕೆ ಕೇಳಿನಿ. ಅಯ್ಯ ಆಕಿನ ಆಕಿನ ಸುದ್ದಿ ತೆಗದ್ಲ ಮಂಜಕ್ಕ ನಿಂದು, ನಿಂದ ಮಾತಾಡಕತ್ತಿದ್ಲು. ಏನು ನಂದು ಮಾತಾಡಕತ್ತಿದ್ಲ? ಯಾಕ ಏನಂತ ಏನ್ ಹೇಳಾಕತ್ತಿದ್ಲು? ಅಯ್ಯೋ ಮಂಜಕ್ಕ ನಿನ್ನ ಬಿಯಾಕತ್ತಿದ್ಲು. ಅಯ್ಯೋ ಮಂಜ ಐತದು ಭಾಳ ಸೊಕ್ಕಿನದೈತದು ಬೆಂಡ್ಲಿ, ನನ್ನ ಹಿತ್ತಲ್ದಾಗ ನಿನ್ನೆ ಹೀರೆಕಾಯಿ ಕದ್ದತಿ, ಕದ್ದು ಮತ್ತ ಒಳಗೂಡ ಕಾಳ ಬೇದಾಡಕತ್ರ ನನ್ ಕೂಡ ಜಗಳಕ್ ಬರ್ತಾಳು, ಹಂಗಾತು ಹಿಂಗಾತು, ಬಾಜುಕ ಎದಕೈತನ ಇವ ಮನಿ ಬಾಜುಕ ಘನ ತಲಿ ತಿಂತತಿ, ನನ್ನ ಸೊಸ್ತ್ಯಾರಿಗೆ ಕಲಿಸ್ತತಿ, ಹಂಗ ಮಾಡ್ತಾಳು ಹಿಂಗ್ ಮಾಡ್ತಾಳು ಅಂತ ಹೇಳಿ ನಿನ್ನ ಬೇದಾಡಕತ್ತಿದ್ಲು. ನಾನು ಏ ಹಂಗಿಲ್ ಬಿಡ ಯಾಕೆ ಮಂಜವಕ್ಕ, ಹಂಗೇನಾಗುದಿಲ್ಲ, ನೀನ ಏನ ತಪ್ಪು ತಿಳ್ಕೊಂಡು ನೋಡು ಗಂಗವಕ್ಕ ಅಂದ್ರು ಕೇಳಲಿಲ್ಲ, ಬಾ ಬೇಯಾಕತ್ತಿದ್ಲು ನಿನ್ನ. ಹೊಡ್ಬಿಟ್ಟಿ ಗಂಗಿ ಹಿಂಗೆಲ್ಲ ಅಂದ್ಲ. ಮತ್ತೇನಂದು? ಇವ ಹಿತ್ತಲ್ದಾಗ ಒಂದ್ ಏನಾರ ಇಡಾಕ್ ಹಾಳಾಳ ತಗೊಳಾಕ ಹಾಳಾಳ ಎಲ್ಲಾ ತಗೊಂಡಿದ್ದ ಹೋಗಿ ಮನ್ಯಾಗ ಇಟ್ಕೋತಾಳು. ನಮ್ಮು ಎಟ್ ಬುಟ್ಟಿ ತಗೊಂಡಾಳು, ನಮ್ಮು ಎಟ್ ಕೊಡ ತಗೊಂಡಾಳು, ಜಗ್ಗಕ್ಕದ ಕಳತನ ಮಾಡ್ತತೆ ಯವ್ವ, ಬರೇ ಕದಿದ ಮಾಡ್ತತಿ ನನ್ನ ಸಸ್ತ್ಯಾರು ಮತ್ತು ಅಕ್ಕೆ ಅಂತೇಳಿ ಆಕಿನ ಒಳಗೆ ಹೋಗಿಸ್ಕೋತಾವು, ಚಾಡ ಕಲಿಸ್ತಾಳ ನನ್ನ ಸಸ್ತ್ಯಾರಿಗೆ, ಹಿಂಗಾಗಿ ನನ್ನ ಮನ್ಯಾಗ ಜಗಳ ಹತ್ತೈತಿ ಅಂತೇಳಿ ಏನೇನ ಹೇಳಿಳ ಯವ್ವ. ಏಕಿ ಬಾಯಿ ಸೇರ್ಲಿ ಹಿಡ್ಬಿಟ್ಟಿದು ಹಿಂಗೆಲ್ಲ ಮಾತಾಡಿಳ ಯವ್ವ. ಅದ್ರ ಮನಿ ಕಡೆ ಹೊಳ್ಳಿ ನೋಡುದಲ್ಲ ನಾನು, ಅದ್ರ ಹೀರಿಕಾಯಿ ಕದ್ದನಂತ, ಅದ್ರ ಹೀರಿಕಾಯಿ ಮಣ್ಣಾಗಿಡ್ಲಿ ಯಾವೇಕಿ ಕದ್ದಾಳೆ ಯವ್ವ, ಅವ್ರ ಕೈ ಸೇರ್ಲಿ ಯಾ ಬಿಡಾಡಿ ಕದ್ದು ನನ್ನ ಮೇಲೆ ಹಾಕ್ಯಾಳ ನೋಡು, ನಾ ಹೋಗೇಲೇವ ಅದ್ರ ಹಿತ್ತಲಕ್ ನಿನ್ನಿ ತಾನು ನೋಡ್ಕೋಬೇಕಲ್ಲ ಚಂದಾಗೆ ಯಾವೇ ಕದ್ದಾಳು ಏನಂತೇಳಿ ಕಾಕೋ ಅಂತ ಕುಂದ್ರಬೇಕಿಲ್ಲ ಹೀರಿಕಾಯಿ ಬಳ್ಳಿ ಮುಂದೆ. ಹ್ಮ್ ಅಡ್ಡಾಡಕ್ ಹರಗಾಡಕ್ ಹೊಕ್ಕಾಳು, ಮತ್ತೆ ಹಿಂಗ್ ಮಾತಾಡ್ತಾಳ ನನಗ. ಮಾಡ್ತಾನ ತಡಿ ಆಕಿನ ಬಿಡಾಡಿನ, ಆಕಿನ ಏನಿಲ್ಲ ಆಕಿನ ಆಕಿ ಗ್ರಹಚಾರನ ಬಿಡಿಸ್ತಾನೆ ಮತ್ತ. ಅವ್ರ ಮನಿ ಕಡೆ ಹೊಳ್ಳೆ ನೋಡುದಿಲ್ಲ ನಾನು, ಹಿಂಗೆಲ್ಲ ಅಂತಾಳ ನನಗ, ನನಗೆ ಎದಕ್ ಬೇಕಾಗೈತೇವ, ನಾನು ನಂದೇನು ನನ್ನ ಕೆಲಸ ಏನು ಅಂತೇಳಿ ನನ್ನ ಪಾಡಿಗೆ ನಾ ಇರ್ತಾನೆ. ಅವ್ರ ಮನಿ ಕಡೆ ಕಣ್ಣು ಹಾಕಿನೂ ನೋಡುದಿಲ್ಲ ನಾನು. ನನ್ನಂತಕಿಗೆ ಹಿಂಗ್ ಮಾತಾಡ್ತಾಳ ಆಕಿ ಗಂಗೆ. ಆಕಿದ ಆಕಿದ ಬಾಳ ಆಗೈತಡಿ ಆಕಿದ ಬೆಂಡ್ಲಿದು, ಆಕಿ ಕೂಡ ತೆಗಿತೇನೆ ಆಕಿಗೆ, ತಗದ ಮಾಡ್ತಾನೆ ಆಕಿನ ಆಕಿನ ಚಪ್ ಚಪ್ಪಲೇನ ಹೊಡಿತೇನೆ ಆಕಿನ ಓಣ್ಯಾಗ ನಿಂದ್ರಿಸಿ ಮತ್ತ. ಯವ್ವ ನಾ ಹೇಳೇನಂತ ಹೇಳಾಕ ಬಿಡುವ ಮಂಜೋಕ್ಕ. ಯವ್ವ ಆಕಿ ನೋಡಿಲ್ಲ ಎಟ್ಟು ಜಗಳ ಗಂಟೆ ದಾಳಕ್ಕೆ ಅಂತೇಳಿ. ಯವ್ವ ಆಕಿ ಬಾಯಿಗೆ ಯಾರ ಹತ್ತಾನ ಮತ್ತ ಓಣ್ಯಾಗ ಬಂದು ನಿಂತ್ಕೊಂಡು ಬೇದಾಡ್ತತೆ ಯವ್ವ, ಅದು ಕಲಿಸ್ತಾರು ಚಾಡ ಹೇಳ್ತಾರು ಬೆಂಡ್ಲ್ಯಾರು ಹಂಗಾತು ಹಿಂಗಾತು ಅಂತೇಳಿ. ಮತ್ತೆ ನನ್ನ ಗಂಡಗೆ ಏನಾರ ಗೊತ್ತಾತಂದ್ರ ನೀವು ಓಣ್ಯಾಗ ಕುತ್ಕೊಂಡು ಇದನ್ನ ಮಾಡ್ತೀಯನ ಚಾಡ ಮಾತಾಡ್ದ ನಡಿ ಹೊಲಕ್ ಅಂತೇಳಿ ಬಾರ್ಕೊಲ್ ತಗೋತಾನ ಯವ್ವ. ನನಗೆ ಎದಕ್ ಬೇಕಾಗೈತಿ, ನಾ ಏನ ಪಾಪ ಅಂತೇಳಿ ನಿನ್ ಮುಂದೆ ಹೇಳಿನಿ, ನನ್ನ ಹೆಸರು ಹೇಳಾಕೋಬೇಡ ಮಂಜೋಕ್ಕ.
ಅಯ್ಯಯ್ಯ, ನೀ ಏನ್ ತಪ್ಪ ಹೇಳಾಕತ್ತೀಯ? ಇದ್ದಿದ್ದ ಹೇಳಾಕತ್ತಿ ಬಿಡು ನೀನು. ಸುಳ್ಳು ಹೇಳಿರ ಹೆದರ್ಬೇಕು ನೀ. ನೀ ಯಾಕೆ ಹೆದರ್ತಿ? ಆಕಿದೇನ್ ಹೆದರ್ಕೆನ? ಆಕೇನ್ ಹುಲಿನ ಕಡ್ಡೆ? ಏನ್ ಮಾಡ್ತಾಳಾಕಿ? ಆ ಏನ್ ಮಾಡ್ತಾಳಂತ ನೋಡ್ತಾನಲ್ಲ ನಾನು, ಹೆದ್ರಾಕ್ ಹೋಗ್ಬೇಡ ನೀನು. ಐ ನಾ ಯಾಕೆ ಹೆದರ್ಲೆ ಮಂಜಕ್ಕ? ಐ ನನಗೆ ಯಾಕೆ ಹೆದರ್ಕೇವ? ನಾ ಇದ್ದಿದ್ದು ಹೇಳೇನ್ ಬಿಡು. ಸುಳ್ಳೊಂದು ಸೊಟ್ಟೊಂದು ಹೇಳುದು ನನಗೆ ಎದಕ್ ಬೇಕಾಗೈತಿ? ಆ ಇನ್ನೊಬ್ರು ಜಗಳ ಹಚ್ಚುದು ಆಕೆ ಅಂದ್ಲು ಅದು ನನ್ನಿವ ನಿನ್ ಮುಂದೆ. ಆದ್ರೂ ಎದಕ್ ಬೇಕಾಗೈತಿವ ಜಗಳ ಮಾಡುದು? ಆ ಹೌದಿಲ್ಲ, ಸುಳ್ಳ ಎದಕ್ ಬೇಕೇವ? ನನ್ನ ಗಂಡ ಮೊದ್ಲ ಸುದ್ದಿಲ್ಲ, ಹ್ಮ್ ಬೇದಾಡ್ಕೊಂತ ನಿಂದಿರ್ತತಿ. ಅವ ನನ್ನ ಹೆಂಡತಿ ಚಲೋ ಅದ ಅಂತ ಅನ್ನೋದೇ ಇಲ್ಲ. ಹ್ಮ್ ಬರೀ ಮಂದಿ ಹೇಳಿದ್ದೆ ನಂಬತತೇವ. ಅದಕ್ಕ ಹ್ಮ್ ಎದಕ್ ಬೇಕಂತ ಹೇಳಿ ಅನ್ನಕೋಬೇಡ ನನ್ನ ಹೆಸರು. ಅಯ್ಯ ಇಲ್ಲ ರತ್ನವ, ನಾ ಯಾಕೆ ಅನ್ನಕ್ ಹೋಗ್ಲಿ? ಪಾಪ ನಿಮ್ಮ ಗಂಡ ಹೆಂಡತಿಗೆ ಎದಕ್ ಜಗಳ ಹಚ್ಚಲಿ? ಹ್ಮ್, ಈಗ ಹಂಗೇನ್ ಬಿಡುದಿಲ್ಲ ಇಟ್ಟೆಲ್ಲ ಅಂತಾಳ ನನಗ. ನಾ ಆಕೆ ಏನಂದ್ರು ತಲೆ ಕೆಡಿಸ್ಕೊತಿದ್ದಿಲ್ಲ, ಹೋಗ್ಲಿ ಬಿಡು ಹಂಗ ಒದರ್ಕೊಂತ ಹೊಕ್ಕತಿ. ನಾಯಿ ಬೊಗಳಿರೇನ್ ದೇವಲೋಕ ಹಾಳಾಗುದಿಲ್ಲ ಅಂತೇಳಿ ಸುಮ್ಮನೆ ಇದ್ನ್ಯಾನ. ಮಂದಿ ಮುಂದೆ ಹಿಂಗ್ ಹೇಳ್ಕೊಂತ ಅಡ್ಡಾಡಕತ್ತಾಳನ. ಹಾ ಆಕಿನಕಿನ ಮಾಡ್ತಾನಿ, ಒಮ್ಮೆ ಕೆದರಿ ಜಗಳ ತೆಗದ ಹೇಳ್ತಾನಕಿ, ನೆಟ್ಟಗನ ಹೇಳ್ತಾನಕಿ. ತನ್ನ ಸೊಸ್ತ್ಯಾರನ ನೆಟ್ಟಗ ಇಟ್ಕೊಳ್ಳೋದಕ್ಕೆ ಗೊತ್ತಿಲ್ಲ, ಮತ್ತೆ ಮಂದಿ ಕಲಿಸ್ತಾರೋ ಮಾಡ್ತಾರೋ ಅಂತೇಳಂತಾಳು. ಬಿಡಾಡಿ ಆಕಿನಕಿನ್ ಬಿಡುದಿಲ್ಲಕಿನ. ಆಕಿ ಹಿತ್ತಲ್ದಾನು ಬುಟ್ಟಿ ಕೊಡ ಅವೆಲ್ಲ ಹೋಗ್ಯಾವಂತ. ಯವ್ವ ನನ್ನ ಹಿತ್ತಲ್ದಾನು ಹೊಕ್ಕವು, ಆಕಿನ ಬಿಡಾಡಿ ತಗೊಂಡ್ ತಗೊಂಡ್ ಹೋಗಿ ಮನಿ ಒಳಗೆ ಇಟ್ಕೋತಾಳು. ಹ್ಮ್ ನಾನು ಏನು ಅಂದಿಲ್ಲ, ಹೋಗ್ಲಿ ಬಿಡು ಹಾಳಾಗ್ ಹೋಗೋಲ್ಲ ಅಂತ ಸುಮ್ಮನದನಿ. ಹಿಂಗ ಅಂದಾಳಲ್ಲ ಆಕಿ ಮನಿ ಒಳಗ್ ಹೊಕ್ಕ ಹುಡುಕ್ತಾನೆ ನನ್ ಬುಟ್ಟಿನ ಕೊಡಾನ ಸಿಕ್ಕರ್ನ ಮತ್ತೆ ಆಕಿನ ಅಲ್ಲೇ ಹೊಡೆದ್ ಬರ್ತಾನೆ ಆಕಿನ ಜುಟ್ಲಾ ಹಿಡದ. ಆತು ಬರರತ್ನವ, ಕೆಲಸ ಐತವ ಹೊಕ್ಕನಂತ ತಗೋನ. ನಂದು ಕೆಲಸ ಐತ ಮಂಜೋಕ, ನಾನು ಹೊಕ್ಕನಂತ ಹಂಗ ಏನ ಕುಂತಿದ್ನ್ಯಾ ಬ್ಯಾಸರ ಆಗುದಕ್ಕ ಹೋಗಿ ಕೆಲಸ ಮಾಡ್ತೇನಿವ. ಜಗ್ಗೈತಿ ಮನ್ಯಾಗ ಕೆಲಸ, ಬಾಂಡೆ ಇವಾಗೇನ ಎಲ್ಲ ಹಂಗ ಅದವು. ಅಂದಂಗ ಮಂಜಕ್ಕ ಇನ್ನೊಂದ್ ಕೇಳುದ್ ಮರ್ತ್ನಿ, ಇದೇನ ಇದು ಕೂದ್ಲ ನೀನು ಕರೆಯವಿದ್ದುವಲ್ಲ ಕೆಂಪಾಗ್ಬಿಟ್ಟವು, ಏನ್ ಹಚ್ಚಿ? ಯವ್ವಾ ಹೌದಾ ಯವ್ವ ರತ್ನವ, ಅದು ನನ್ನ ಮಗಳಿಗೆ ಇದು ನೀವ ಅದು ಕರೆ ಕಲರ್ ಮೆಹಂದಿ ಇರ್ತತಲ್ಲ ಅದನ್ನ ತಗೊಂಬರ್ವಾ ತಲೆಗೆ ಹಚ್ಕೊಳಕ ಅಂತ ಹೇಳಿದ್ನಿ. ಅವು ನನ್ ಬಿಳೆ ಕೂದ್ಲಾಗಿದ್ವೇವ, ಎದ್ ಕಾಣಕತ್ ಬಿಟ್ಟಿದ್ವು ಅವು, ರಾ ಅಸಹ್ಯ ಆಗಿದ್ವು ಅವು ಬಿಳೆ ಕೂದ್ಲ. ಅದಕ್ಕೆ ಒಂದಿಟ್ಟು ಕರೇದು ಮೆಹಂದಿ ಹಚ್ಚಿದ್ರ ಕರ್ಗಾಕ ಅಂತ ಹೇಳಿರ ಅದು ಹುಡುಗಿ ಇದನ್ನ ತಂದ್ಬಿಟ್ಟತೇವ ಕೆಂಪು ಕಲರ್ದು. ಹ್ಮ್ ಇಂಥ ಕಲರ್ ತಂದತ್ ನೋಡ್ದೆ, ಇಂಥ ಬಣ್ಣದ್ದು. ಅದು ನನಗೆ ಗೊತ್ತಾಗಿಲ್ಲ ಎಂತಾದಂತೇಳಿ ಹಂಗ ಕಲಿಸಿ ಹಚ್ಚಿಬಿಟ್ಟನಿ, ತೊಳ್ಕೊಂಡಿನ್ ಗೊತ್ತಾತು ಹ್ಮ್ ಇಂತಾವಂತೇಳಿ. ಇನ್ನೇನ್ ಮಾಡಾಕತ್ತೀವ ಮತ್ತ ಅದಕ್ಕೆ ಹಂಗ ಇರುವ ಅಲ್ಲು ಅಂತೇಳಿ ಹಂಗ ತುರ್ಬಾ ಕಟ್ಕೊಂಡು ಅಡ್ಡಾಡಕತ್ತನಿ. ನಮ್ಮ ಹುಡುಗಿನ ಬೇದ್ ಬೇದ್ ಇಟ್ನೇವ ಕರೆ ಬಣ್ಣ ತೊಂಬ ಅಂದ್ರೆ ಇಂಥ ತಂದಿಲ್ಲ ಅಂತೇಳಿ ಆಕಿ ಏ ಹೋಗಬೇ ಎಲ್ಲಾರು ಇಂಥದ ಹಚ್ತಾರು, ಇದ ಚಂದಕತಿ ಇದ ಇರ್ಲಿ ನಿನಗ ಅಂತೇಳಿ ನಾನ ತಂದನಿ ಅಂತ. ಏನ್ ಮಾಡ್ದೇವ ಅಂತ ಅಡ್ನಾಡ್ ಹುಡುಗಿ ಐತಿ, ಅದಕ್ಕ ಸುಮ್ನಾದ್ನಿ. ಯಾಕ ಚಂದ ಆಗಿಲ್ಲ ನನಗಿವ? ಚಂದ ಕಾಣಕತ್ತಿಲ್ಲ ಈ ಬಣ್ಣದ ಹಚ್ಚಿದ್ದ ಕೂದ್ಲ? ಈಗ ಚಂದ ಆಗಿಲ್ಲ ಅನ್ನಾರ ಬಾಯಾಗ ಶಗುನಿ. ಅಯ್ಯ ಎಷ್ಟ್ ಚಂದ ಕಾಣಕತ್ತೀಯ ಮಂಜೋಕ, ಬಾರಿ ಚಂದ ಒಪ್ಪೇತ್ ನೋಡಿ ನಿನಗೆ ಈ ಬಣ್ಣ. ಹ್ಮ್ ಇದ ಬಣ್ಣದ ಹಚ್ಚಿಬಿಡು ನೀನ್ ಮೇಲಿಂತ್ರ ಮೆಹಂದಿ, ಕರೆ ಬಣ್ಣದ ಹಚ್ಚಾಕ್ ಹೋಗ್ಬೇಡ, ಅದ್ನೇನ್ ಎಲ್ಲಾರು ಹಚ್ಚೆ ಹಚ್ತಾರ. ಇದು ಒಂಥರ ಚಂದ ಕಾಣಕುಂತತಿ ನಿನ್ನ ಮುಖಕ್ಕಂತ್ರು ಬಾರಿ ಒಪ್ಪೇತ್ ನೋಡು ಈ ಕೂದ್ಲದ ಬಣ್ಣ. ಸಣ್ಣ ಹುಡುಗಿಗತೆ ಕಾಣಕತ್ತೀಯ ನಿನ್ ಮಗಳನ್ನ ನಿನ್ನ ಆಜು ಬಾಜು ನಿಂದಿರ್ಸಿರ ಇದ್ರಾಗ ಅವು ಯಾರು ಮಗಳು ಯಾರು ಅನ್ನೋದು ಗೊತ್ತಾಗುದಿಲ್ಲ, ಅವ್ರ ಅಕ್ಕ ಕಣ್ಣಂಗ್ ಕಾಣ್ತೀನಿ ನೀನು, ಬಾರಿ ಚಂದ ಕಾಣಕುಂತತ್ ನೋಡಿ ಇದು. ಹೌದಾ, ಅದ್ ಚಂದ ಕಾಣಕತ್ತತೆ? ಏವ ನಾ ಇದಕ್ ಸುಳ್ಳು ಹೇಳಕ್ ಹೋಗ್ಲೆ? ಅಲ್ಲ ಸುಳ್ಳು ಹೇಳಿದ್ರೆ ನನಗೆ ಏನಾರ ಸಿಗ್ತತನ ಬಹುಮಾನ ಗಿಮಾನ? ಅಲ್ಲ ಇದ್ದಿದ್ದಂಗೆ ಹೇಳಾಕತ್ತೇನ್ ನಾನು. ಕರೆಗುವ ಮಸ್ತ್ ಕಾಣಕತ್ತತಿ, ಬಾರಿ ಒಪ್ಪೇತ್ ನಿನಗ. ಇನ್ ಮ್ಯಾಲಿಂತ್ರ ಇದ ಬಣ್ಣದ ಹಚ್ಚಿಬಿಡು ನೀ ಮೆಹಂದಿ, ಚಂದ ಮಸ್ತ್ ಕಾಣ್ತತ್ ನೋಡು.
ಹೌದನ ರತ್ನವ? ಹ್ಮ್ ಚಂದ ಕಾಣಕತ್ತೈತಲ್ಲ, ಅಷ್ಟೇ ಸಾಕ್ ಬಿಡು. ನಾ ಅನ್ಕೊಂಡಿ ಇವ ಏನಾರ ಅಂತಾರನ ಉಣ್ಯಾಗ ಅಂತ ಅನ್ಕೊಂಡ್ ನಾನು. ನೀನು ನೀ ಒಬ್ಬಾಕೆ ನೋಡ್ವ ಎಲ್ಲ ಕರೆ ಹೇಳಾಕಂದ್ರ. ಹ್ಮ್ ಏ ನಾ ಇದ್ದಿದ್ದಂಗೆ ಹೇಳ್ಬಿಡ್ತೇನವ, ಸುಳ್ಳೊಂದು ಸೊಟ್ಟೊಂದು ಒಟ್ಟೆ ಹೇಳಾಕ್ ಬರುದಿಲ್ಲ ಮಂಜೋಕ ನನಗ. ಈ ಬಣ್ಣದ ಕೂದ್ಲು ಮಾತ್ರ ನಿನಗ ಭಾರಿ ಚಂದ ಕಾಣಕಂತಾವು. ಹ್ಮ್ ಕರೆಗೂ ಹೇಳಾಕತ್ತೇನ್ ನಾನು. ಅಯ್ಯ ಅಣ್ಣಾರಿ ಅನ್ಕೊಂತ ಅಲ್ಲೇ ಇರ್ತಾರು, ಅವ್ರಿಗೆ ಹೊಟ್ಟಿ ಉರಿ. ಹ್ಮ್ ನಾವು ಕೂದ್ಲಕ್ ಬಣ್ಣ ಹಚ್ಚಿರು ಮಾತಾಡ್ತಾರು, ಚಂದನ ಸೀರೆ ಉಟ್ರು ಮಾತಾಡ್ತಾರು, ಕೊಳ್ಳಾಕ್ ಸರ ಹಾಕೊಂಡ್ರು ಮಾತಾಡ್ತಾರು, ಹಾಕೋಲಿಲ್ಲ ಅಂದ್ರು ಮಾತಾಡ್ತಾರ. ಮಾತಾಡಾರ್ಗ ಏನ್ ಕೆಲಸ, ಅಲ್ಲೇ ಮಾತಾಡ್ಕೊಂತ ಇರ್ತಾವು. ನಾವು ತಲೆ ಕೆಡ್ಸ್ಕೊಕ್ ಹೋಗ್ಬಾರ್ದು. ಹ್ಮ್ ಅವ್ರು ನೋಡಿರ ಎಲ್ಲಾ ಮಾಡ್ತಿರ್ತಾರ, ಮತ್ತ ಎಲ್ಲಾ ಸೋಗುನು. ನಾವು ಮಂದಿ ಯಾರದ ಮಾಡಿರ್ನ ಅವ್ರಿಗೆ ಹೊಟ್ಟಿ ಉರಿ, ಅದಕ್ಕೆ ಮಾತಾಡ್ತಾರ. ನೀ ಯಾರ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಹ್ಮ್ ನೀ ಚಂದ ಕಾಣಕತ್ತಿಯಲ್ಲ ಅಷ್ಟ. ಹ್ಮ್ ಭಾರಿ ಚಂದ ಆಗೈತಿ. ಹಾ ಇದು ನೋಡುವ ಮಾತಂದ್ರ ರತ್ನವ, ನೀ ನೋಡ್ ಮತ್ತ ಅದಕ್ಕ ನನಗ್ ನೀ ಅಂದ್ರ ಇಷ್ಟ ಆಗುದು. ಹ್ಮ್ ಅನ್ಕೊಂತಲ್ಲೇ ಇರ್ತಾರ ಬಿಡು, ನಾ ಎದಕ್ ತಲೆ ಕೆಡಿಸ್ಕೊಲಿ, ಚಂದ ಆಗೈತೆ ಅಂದೆಲ್ಲ ಅಷ್ಟ ಸಾಕು. Thank you ರತ್ನವ. ಅಂದಂಗ ಹಿಂದಾಗಡೆ ಕೆಲಸ ಎಲ್ಲ ಮುಗುದಿಂದ ಬಾರ, ಇಡ್ಲಿ ಮಾಡೇನಿ ಇವತ್ತು. ನನ್ ಮಗಳು ಇಡ್ಲಿ ಮಾಡ್ಬೇ ಇಡ್ಲಿ ಮಾಡ್ಬೇ ಅನ್ನಕತ್ತಿತ್ತ. ಕಾಲೇಜ್ ಹೋಗತ್ತಲ್ಲೇವ, ಕಟ್ಕೊಂಡು ಹೋಗಾಕ ಅವ್ರ ಗೆಳತ್ಯಾರು ಇಡ್ಲಿ ಪಡ್ಡು ದಾಸಿ ಅದ್ ಇದನ್ ಕಟ್ಕೊಂಡ್ ಬರ್ತಾರಂತ. ಇವ ನಂಗೆ ಮಾಡಾಕ್ ಬರ್ತಿದ್ದಿಲ್ಲ, ಮತ್ತ ಅದೇನ ಫೋನ್ಯಾಗ ತೋರ್ಸಿಳು, ಹಿಂಗ್ ಮಾಡ್ತಾರ ಬಿ ಹಿಂಗ್ ಮಾಡ್ತಾರ ಬಿ ಅಂತೇಳಿ. ಅದಕ್ಕೆ ಮಾಡೇನ್ ನಾನು. ಹ್ಮ್ ಒಂದ್ ನಾಲ್ಕು ಇಡ್ಲಿ ತಿನ್ ಬರುವಂತೆ, ಆಮೇಲೆ ಬಾ. ಹ್ಞೂ ಆತ್ ತಗೋರ ಮಂಜೋಕ, ಬರ್ತಾನಂತ ತಗೋ, ಕೆಲಸ ಎಲ್ಲ ಮುಗುದಿಂದ ಬರ್ತಾನಂತ ನಿಮ್ಮ ಮನೆ ಕಡೆನ. ಹ್ಮ್ ಹ್ಮ್ ಬಾ ಬಾ, ಬರ್ತಾನ ತಗೋರ್ ರತ್ನವ, ಕೆಲಸ ಐತಿ ಹೊಕ್ಕನ್ನೆ. ಯಾರ ರತ್ನವಕ್ಕೆ ಕೆಂಪನ್ ಕೂದಲಕ್ಕೆ ಹೋದ್ಲಲ್ಲ ಈಗ ಒಬ್ಬಾಕಿ? ಏ ನಾಗವಕ್ಕ ಬಾರ ನಾಗವಕ್ಕ ಕುಂದ್ರ ಬಾ. ಆಕಿ ಮಂಜವ ಯವ್ವ. ನೋಡಿದೇನೆ ನಾಗವಕ್ಕ ಆಕಿ ಆಕಾರ ಅಕ್ರಾಳ್ ವಿಕ್ರಾಳ್ ಹೆಂಗ್ ಕಾಣಕುಂತಾಳ ನೋಡಕಿ. ಅದೇನ ಕೆಂಪು ಮದ್ರಂಗಿ ಹಚ್ಚಾಳಂತ ತಲಿಗೆ ಎದ್ದು ಹೊಡ್ಯಾಕತ್ತಾವ ಆ ಕೂದ್ಲ ಹಂಗಾಗ್ಯಾವು. ಅದನ್ ತಗೊಂಡ್ ನೆತ್ತಿ ಮೇಲೆ ಒಂದ್ ತುರ್ಬಾ ಕಟ್ಕೊಂಡ್ ಅಡ್ಡಾಡಕತ್ತಾಳ. ಇಟೇಟು ಚಂದ ಕಾಣಕುಂತಿಲ್ಲ, ಹೆಂಗ್ ಕಾಣಕತ್ತ ನೋಡದು. ಅದಕ್ಕಂತಾನೆ ನಾನು ಗೊತ್ತ ಹತ್ವಾಳ್ ನನಗೆ ಯಾರಂತೇಳಿ. ಅಂದ್ರೆ ನಾಕಿ ಹಿಂದಿಂತ್ರ ನುಡಿನೆಲ್ಲ ಹೋಗುದು, ಅದಕ್ಕೆ ಗೊತ್ತಾಗ್ಲಿಲ್ಲ. ಈಕೆ ಯಾರ ಇವ ಕೆಂಪು ಕೂದಲ್ದಾಗ ನಮ್ಮ ಊರಾಗ ಅಂತ ನಾನು. ಆಕಿಗೇನ್ ಬಂದಿತ್ತಂತ ಯವ್ವ ಅಂತ ಬಣ್ಣದ ಮದ್ರಂಗಿ ಹಚ್ಚಾಕ? ನೋಡ ಯವ್ವ ಅದನ್ನ ಹೆಂಗ್ ಕಾಣಕತ್ತತಿ, ಅದೇನೋ ಅಂತಾರಲ್ಲ. ಹ್ಞೂ ನಾಗೋಕ ನಾನು ಅದು ಅನ್ಕೊಂಡಿ, ಮಗಳು ಮದುವೆ ವಯಸ್ಸಿಗೆ ಬಂದಾಳು, ಈಕಿ ನೋಡು ಮುದಿಕೆಯಾಗೆ ಪ್ಯಾಷನ್ ಮಾಡಕುಂತಾಳ. ಆ ಕರೇದ್ ಹಚ್ಚಬೇಕಿಲ್ಲ, ಕರಗರ ಕಾಣ್ತಿದ್ವು, ಕೆಂಪ್ ಅಂತ ಹಚ್ಚೈತಂತ ಏಟೇಟು ಚಂದ ಕಾಣಕುಂತಿಲ್ಲ. ಅದ್ ಹೆಂಗ್ ಮಾಡ್ತಾರ ಏನು ಅಂತನ್ವ ಯವ್ವ, ಇವಕ್ಕೇನು ಅಸಹ್ಯದು ಆಗುದಿಲ್ಲ ಅಂತಾನೆ ನಾಗೋಕ ನಾನು. ಹೆಂಗ್ ಪ್ಯಾಷನ್ ಮಾಡಕುಂತಾಳ ನೋಡು, ಮುದಿಕೆಯಾಗಿ ಎದಕ್ ಬೇಕಾಗಿದ್ದಿತ್ತಿಕಿಗೆ. ಕೆಂಪು ಮದ್ರಂಗಿ ಹಚ್ಚೆ ಆ ನೆತ್ತಿ ಮೇಲೆ ಕಟ್ಟಾಳದನ್ ತುರ್ಬಾ, ಇನ್ನಟ ಹನಿ ಮೇಲೆ ತಂದಿಟ್ಕೋಬೇಕಿತ್ತು. ಹ್ಮ್ ಅದರ ಚಂದಕ್ಕಿತ್ತು. ಇದ್ ನೋಡ್ದ ನೆತ್ತಿ ಮೇಲೆ ಇಟ್ಕೊಂಡು ತುರ್ಬಾ ಕಟ್ಕೊಂಡು ಅಡ್ಡಾಡಕತ್ತಾಳ ಓನಿ ಓನಿ. ಏನ್ ಮಾಡ್ತಾವ ಯವ್ವ, ಅದ್ ಹೆಂಗ್ ಮಾಡ್ತಿದ್ದಾರು, ನಮಗೆಲ್ಲ ಹಿಂಗ ಆಗ್ ಬರುದಿಲ್ವಾ, ಹೌದಿಲ್ಲ ನಾಗೋಕ? ಅದ ಅಂತನವ ಇವ ಅದ್ ಹೆಂಗ್ ಮಾಡ್ತಾವ ಏನು, ನಮಗ ಆಗ್ ಬರುದಿಲ್ವಾ ರತ್ನವ ಹಿಂಗ. ಹ್ಮ್ ಹ್ಞೂ ನಾಗೋಕ, ಆಕೆ ನಮ್ಮ ಮಗಳು ಹೇಳಂತ ಯವ್ವ ಎಲ್ಲಾರು ಇಂತಾದ ಹಚ್ಚಕತ್ತಾರ ಈ ಕೆಂಪದ, ನೀನು ಹಚ್ಚಬಿ ಅಂತೇಳಿ. ಅಲ್ಲ ಅವು ಸಣ್ಣ ಹುಡುಗರು, ಅವು ಏನ್ ಬೇಕಾದ್ ಹೇಳ್ತಾವು, ಅವು ಹೇಳ್ತಾವಂತ ಅವು ಹೇಳಿದ ಮಾತಿಗೆ ನಾವು ಕುಣಿಯಾಕ ಬರ್ತತನ? ಒಂದು ಬೇದ್ ಹೇಳ್ಬೇಕು, ಅವಾಗ ನಿನ್ನ ಮೂಳಿ ನಾವ್ ಹೆಂಗಿರ್ಬೇಕು ಹಂಗ ಇರ್ಬೇಕು, ನಮ್ದು ಹಳ್ಳಿ ಊರದಂತೇಳಿ ಆ ಹೇಳ್ಬೇಕು. ಆಕೆ ಮಗಳು ಹೇಳಂತ ಈಕೆ ಅದನ್ನ ಹಚ್ಕೊಂಡು ಅಡ್ಡಾಡಕತ್ತಾಳ ನೋಡು. ಇವ ಇವ ಹೆಂಗಂತ ನಾನು. ಇವ ಹೋಲ್ ಬಿಡ ನಾಗೋಕ, ನಮಗೆ ಯಾಕೆ ಬೇಕು ಇನ್ನೊಬ್ರು ಸುದ್ದಿ? ಅದೇನ ಅಂತಾರಲ್ಲ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗಂತ. ಅವು ಹೆಂಗಾರ ಮಾಡೋದು ಇರ್ಲಿ, ನಾವು ಮಾತಾಡಿ ಅಂದ್ರೆ ನಮ್ ಸುತ್ತ ಬರ್ತಾವು, ಹೌದಿಲ್ಲ? ಎದಕ್ ಬೇಕು ಇನ್ನೊಬ್ರು ಸುದ್ದಿ?
ಹ್ಞೂ ರತ್ನವ, ನಮಗೆ ಯಾಕೆ ಬೇಕಾಗೈತವ ಇನ್ನೊಬ್ಬರು ಸುದ್ದಿ? ನಮ್ದು ಹಾಶ್ ಹೊತ್ಗಳು ಒಟ್ಟೈತಿ, ಇನ್ನೊಬ್ಬರು ಸುದ್ದಿ ಮಾತಾಡಿ ಏನು? ಹ್ಮ್ ಹೋಲ್ ಬಿಡು. ಇನ್ನೊಂದು ಗೊತ್ತನ ನಾಗಕ್ಕ, ಆಕಿ ಶಾರವ್ವ ಅದಾಳಲ್ಲ ನಿಮ್ಮ ಮನಿ ಕಡೆ, ಆ ಶಾರವ್ವ ಆಕಿ ಸೊಸಿ ಹುಯ್ ಅಂತ ಜಗಳ ಮಾಡಾಕತ್ತಿದ್ವು ಮುಂಜಾನೆ ಎದ್ದು ಗುಟ್ಲೆ. ಆರು ಗಂಟೆ ಅದು ಆಗಿರ್ಬೇಕು ನೋಡೋದು. ಅವಾಗ ನೋಡು, ನಾನು ಅಂಗಡಿಗೆ ಹೋಗಿದ್ನಿ, ಸಂಗ್ಯಾನ ಅಂಗಡಿಗೆ. ಸಕ್ರೆ ಖಾಲಿ ಆಗಿತ್ತಾ. ಇನ್ಯಲ್ಲೇ ಆಕಿ ಬಾಜು ಮನಿ ಈಕೆ ದಾಳಲ್ವಾ ಪುಷ್ಪಿ, ಆಕಿ ಅಂತ ಕಿಸ್ಕೋಬೇಕನ್ನಿ. ಆ ಬೆಂಡ್ಲಿ ಒಂದ್ ಈಟ್ ಸಕ್ರೆ ಕೊಟ್ರ ಓಣಿ ತುಂಬ ಹೇಳ್ತತೆ, ಅಯ್ಯ ಆಕಿ ಮನ್ಯಾಗ ಸಕ್ರೆ ಖಾಲಿ ಆಗಿತ್ತು, ಮುಂಜಾನೆ ಎದ್ದು ಗುಟ್ಲೆ ಬಂದು ಸಕ್ರೆ ಇಸ್ಕೊಂಡಾಳ ನನ್ನ ಮನ್ಯಾಗ ಅಂತೇಳಿ ಎಲ್ಲಾರ ಮುಂದೆ ಹೇಳ್ಕೊಂತ ಅಡ್ಡಾಡ್ತತಿ. ಅದಕ್ಕೆ ಹ್ಞೂ ಇಸ್ಕೊಂಡಿದ್ನಿ ಒಂದು ವಾಟೆ, ಅದನ್ನ ಹೊಳ್ ಕೊಟ್ಟಿಲ್ಲ. ಮತ್ತೊಮ್ಮೆ ಹೋದ್ನಿ ಅಂದ್ರೆ ಮತ್ತೊಮ್ಮೆ ಹೇಳ್ಕೊಂತ ಅಡ್ಡಾಡ್ತತೆ ಅಂತೇಳಿ ನಾನು ಸಂಗ್ಯಾನ ಅಂಗಡಿಗೆ ಹೋಗಿದ್ನಿ. ಅವಾಗ ದಾರ್ಯಾಗ ಹುಯ್ ಅಂತ ಜಗಳ ಮಾಡಕತ್ತಾವ. ಅದು ಎದ್ದು ಎದ್ದು ಗುಟ್ಲೆ ಏನಾಗಿತ್ತ ಏನವಕ? ಹೌದಾ ರತ್ನವ, ನಮಗದು ಕೇಳಿಸೇ ಇಲ್ಲಲ್ಲ. ನನಗ ನಿದ್ದೆ ಎತ್ಬಿಟ್ಟೈತ್ವ ಮುಂಜಾನೆ ಎದ್ದು. ನಾ ಇವತ್ತು ಏಳುವರೆಗೆ ಎದ್ದನಿ, ಎಚ್ಚರ ಆಗಿಲ್ಲ ನನಗ. ಎದಕ್ ಜಗಳ ಮಾಡಕತ್ತಿದ್ಲಂತ ಕಿಶಾರಿ? ಎದಕನ ಏನು ಒಟ್ಟು ಬಾಯಿ ಮಾಡಾಕತ್ತಿದ್ವು. ನಾನು ಹೋಗಿ ಹಂಗಾರ ಕೇಳ್ಬೇಕಂತ ಹೊಂಟಿದ್ನಿ. ಇವ ನನ್ನ ಗಂಡ ಐತಲ್ಲ ಬಂದ್ಬಿಟ್ಟ, ಚಾಕಾಶ್ ಕೊಡ್ಬಾರ್ಲಿ, ಎಟ್ಟೊತ್ತು ಹೋಗುದು ಅಂಗಡಿಗೆ ಅಂತೇಳಿ ಎಲ್ಲೆಲ್ಲಿ ನಿಂದ್ರಿಸ್ಕೊಡ್ಲಿಲ್ಲ. ಉಪದ್ರ ಮಾಡೋದಕ್ಕೆ ಹಂಗ ಹೋಗ್ಬಿಟ್ನಿ. ಎದಕ್ಕನ್ನೋದು ಗೊತ್ತಾಗ್ಲಿಲ್ಲ. ಹ್ಮ್ ಐಕಿನ್ ಕೇಳ್ಬೇಕು ನೋಡು, ಗೊತ್ತಾಕತಿ. ಅವ್ರ ಮನಿ ಬಾಜು ಅದಾಳಲ್ಲಕಿ ಹ್ಮ್ ಚಂಪಾ, ಆಕಿನ್ ಕೇಳಿರ ಹೇಳ್ತಾ ಎದಕ್ಕ ಏನು ಅನ್ನೋದು. ನಾ ಸಂಜೆ ಮುಂದೆ ಹೋಗ್ಬೇಕು ತಡಿಯಲ್ಲಿ, ಸುನಂದಿ ಕಡೆ ಜಂಪರ್ ಹೊಲ್ಯಾಕ್ ಕೊಡ್ಬೇಕು. ಆ, ಚಂಪಾಗಳು ಮನಿ ಮುಂದೆ ಹಾದು ಹೋಗ್ಬೇಕಲ್ಲ, ಹ್ಮ್, ಅಲ್ಲಿ ಕೇಳ್ತಾನಂತ, ಕೇಳಿ ಹೇಳ್ತಾನಂತ. ಹ್ಮ್ ಹೋಲ್ ಬಿಡ ನಾಗೋಕ, ನಮಗೆ ಯಾಕೆ ಬೇಕು ಇನ್ನೊಬ್ರು ಸುದ್ದಿ, ಹೌದಿಲ್ಲ? ಹ್ಞೂ ಇವ, ನಮಗೆ ಯಾಕೆ ಬೇಕು? ನಮ್ದು ಹಾಶ್ ಹೊತ್ತುಗಳು ಒಟ್ಟೈತಿ, ಸಾಕಾಗಿ ಹೋಗೈತಿ. ಇನ್ನೊಬ್ರು ಸುದ್ದಿ ತಗೊಂಡು ಏನ್ ಮಾಡೋದೈತಿ, ಹೋಗ್ಲಿ ಬಿಡು. ಹ್ಮ್ ಆ ಚಂಪಾ ಭೇಟಿ ಆದ್ರೆ ಕೇಳಂಗಾರಕಿನ ಕೇಳೆ ನನಗೂ ಹೇಳ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.